ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ರಕ್ಷಕರಾಗಬೇಕಾದವರೇ ಭಕ್ಷಕರಾದರೆ ನ್ಯಾಯವನ್ನು ಕೇಳುವುದಕ್ಕಾಗಿ ನಾವು ಎಲ್ಲಿಗೆ ಹೋಗೋಣ ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ಪೊಲೀಸ್ ಅಂದರೆ ಪವರ್ಫುಲ್ ಪೊಲೀಸ್ ಅಂತಾನೆ ಹೆಸರುವಾಸಿ ಪೊಲೀಸ್ ಠಾಣೆಗೆ ಎಲ್ಲರೂ ನ್ಯಾಯ ಸಿಗುತ್ತದೆ ಅಂತ ಹೋಗ್ತಾರೆ ಆದರೆ ಇಲ್ಲೊಬ್ಬ ಭೂಪ ರಾಮಚಂದ್ರ ಮಧುಗಿರಿ ಡಿ ವೈ ಎಸ್ ಪಿ ತುಮಕೂರು ಹೆಣ್ಣು ಮಕ್ಕಳನ್ನು ನೋಡಿದರೆ ಸಾಕು ಮಂಚಕ್ಕೆ ಕರಿತಾನೆ ಇವನ ಕಾಮದಾಟಕ್ಕೆ ಹೆಣ್ಣು ಮಕ್ಕಳು ಬಲಿಯಾಗುತ್ತಿದ್ದಾರೆ ಇಂಥ ಅಧಿಕಾರಿಯಿಂದ ನಮ್ಮ ಕರ್ನಾಟಕ ಪೊಲೀಸ್ಗೆ ಕೆಟ್ಟ ಹೆಸರು ಇದನ್ನು ಗೃಹ ಮಂತ್ರಿಯಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅನ್ಯಾಯವಾಗುತ್ತಿರುವ ಹೆಣ್ಣು ಮಕ್ಕಳಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಸಮಸ್ತ ಸಾರ್ವಜನಿಕರು ಒತ್ತಾಯ ಮಾಡುತ್ತಾ ಇದ್ದಾರೆ ನಿರಂತರ ಸುದ್ದಿಗಳಿಗಾಗಿ ನೋಡುತ್ತಾ ಇರಿ J B news twenty four into seven like ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಸರ್ ನಾನು ಒಳಗೆ ಹೋದ್ರೆ ಅಲ್ಲಿ ಓದ್ತಿದಂಗೆ ಟಾಯ್ಲೆಟ್ ಕಾಣಿಸಿದೆ ಇಲ್ಲಿ ಕರ್ಕೊಬಂದು ಟಾಯ್ಲೆಟ್ ಎಲ್ಲ ಐತೆ ಎಲ್ಲಿ ನಿಂತ್ಕೊಳ್ಳೋದು ಅಂತ ನೋಡಿ ಅದ್ರ ಪಕ್ಕ ಒಂದು ಟಾಯ್ಲೆಟ್ ಪಕ್ಕ ಒಂದು ರೂಮ್ ಇದೆ ಸರ್ ಆ ರೂಮ್ ಹತ್ರ ನಿಂತ್ಕೊಂಡೆ ಹೇಳು ಅದೇನಂತ ಅಂತ ಹೇಳಿದ್ರು ಹೇಳ್ದಾಗ ನಾನು ಎಲ್ಲ ವಿಚಾರ ಹೇಳ್ತಾ ಹೇಳ್ತಾ ಇದ್ದೆ ಸರ್ ಸರ್ ಈ ಥರ ಆಯಿತು ಹಿಂಗೆಲ್ಲ ನಮ್ಮನ್ನ ನಂಬಿಸ್ತಾ ನಾವು ನಮ್ಮ ಯಜಮಾನ್ರು ತುಂಬ ನಂಬಿಟ್ವಿ ಕಷ್ಟ ಸುಖಕ್ಕೆಲ್ಲ ನಮ್ಮನ್ನ ಇದು ಮಾಡ್ಕೊಂಡು ಚೆನ್ನಾಗಿ ದುಡ್ಡೆಲ್ಲ ತಿಂದ್ಬಿಟ್ಟು ನಮಗೆ ಫೋನ್ ಪೇ ಅದೆಲ್ಲ ಗೊತ್ತಿರ್ಲಿಲ್ಲ ಕ್ಯಾಶ್ ತುಂಬ ಕೊಟ್ಟಿದ್ದೀವಿ ಈಗ ರೂಲ್ಸ್ ಪ್ರಕಾರ ಹೋದ್ರೆ ಏನೋ ಫೋನ್ ಪೇ ಇದು ಅಂತವ್ರೆ ನಮಗೆಲ್ಲ ಇದು ಮಾಡ್ಕೊಡಿ ಸರ್ ನಾವು ತುಂಬ ಕಷ್ಟ ಬಿದ್ದಿದ್ದೀವಿ ಅಂತ ನಾನು ಅಳ್ತಾ ಎಲ್ಲ ಹೇ- ತುಂಬ ನನ್ನ ನೋವು ನನ್ನ ನಾವು ದುಡ್ದಿದ್ದು ತುಂಬ ಕಷ್ಟ ಬಿದ್ದು ದುಡ್ದಿದ್ದು ಹಿಂಗಾಯ್ತು ಅಂತ ಎಲ್ಲ ಹೇಳ್ಕೊಂತ ಇದ್ದೆ ಸರ್ ಹೇಳ್ಕೊಬೇಕಾದ್ರೆ ತುಂಬ ಅಳ್ತಾ ಇದ್ದೆ ಆಗ ಅಳ್ತಾ ಇರ್ಬೇಕಾದ್ರೆ ಅವರು ಅಳ್ಬೇಡ ಸುಮ್ಮನಿರು ಅದೇ ಸ- ಹೇಳು ಅಳ್ಬೇಡ ಅಳ್ಬೇಡ ಅಂತ ಹೇಳ್ಬಿಟ್ಟು ಈ ತರ ಹಿಡ್ಕೊಂಡ್ರು ಹಿಡ್ಕೊಂಡಾಗ ಹಿಂಗೆಲ್ಲ ಹಿಡ್ಕೊಂಡು ಸುಮ್ಮನೆ ಅಳ್ಬೇಡ ಇಲ್ಲಿ ನೋಡು ಅಳ್ಬೇಡ ಅಂತ ಕಣ್ಣು ಒರೆಸಿದ್ರು ಸರ್ ನಾನು ಅವಾಗ ಒಂದು ತಂದೆಯಾಗಿ ಅವರು ಒರೆಸ್ತಾ ಇದ್ದಾರೆ ಅಂತಲೇ ನಾನು ಅನ್ಕೊಂಡೆ ಸರ್ ಒಬ್ಬ ತಂದೆಯಾಗಿ ಒರೆಸ್ತಿದ್ದಾರೆ ಅನ್ಕೊಂಡೆ ಅವ್ರು ಒರೆಸ್ಬೇಕಾದ್ರೆ ತುಂಬಾ ಅನ್ಯಾಯ ಆಗಿದೆ ಸರ್ ನಂಗೆ ತಡ್ಕೊಳಕ್ ಆಗ್ತದೆ ಅಷ್ಟೊಂದು ಅಳ್ತಾ ಇದೆಯಲ್ಲ ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ ಸರ್ ಅಳು ಬರ್ತಾ ಇದೆ ಅಂತ ನಾನು ಹೇಳ್ದೆ ಸರ್ ನನ್ನ ಹಣೆ ಅವ್ರ ಎದೆಗೆ ತಾಕ್ತು ಅವಾಗ ಸುಮ್ಮನೆ ಏನು ಆಗಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಈ ತರ ಈ ತರ ಹಿಡ್ಕೊಂಡ್ರು ಸರ್ ಈ ತರ ಕೆನ್ನೆ ಹಿಡ್ಕೊಂಡು ಇಲ್ಲಿ ನೋಡು ಅಳ್ಬೇಡ ಹೇಳಿದ್ನಲ್ಲ ಅನ್ಬೇಡ ಅಂತ ಏನು ಸರ್ ನೋಡು ತಡೆಯಕ್ ಆಗ್ತಾ ಇಲ್ಲ ಸರ್ ನಂಗೆ ತುಂಬಾ ಅನ್ಯಾಯ ಆಗಿದೆ ಅಂತ ಹೇಳ್ದೆ ಹಿಂಗೆ ಈ ತರ ಒರೆಸ್ಕೊ ಈ ತರ ಕಣ್ಣು ಒರೆಸ್ಬಿಟ್ಟು ಈ ತರ ಇಲ್ಲಿ ನೋಡು ನನ್ ಮುಖ ನೋಡು ನಿಂಗೆ ಇನ್ನೂ ಧೈರ್ಯ ಬಂದಿಲ್ವಾ ನಂಬಿಕೆ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಇದೇ ತರ ಡ್ರೆಸ್ ಡ್ರೆಸ್ ಚೂಡಿದಾರ ಡ್ರೆಸ್ ಹಾಕೊಂಡ್ರೆ ಅದ್ರ ಡ್ರೆಸ್ ಕೈ ಹಿಡ್ಕಿದ್ರು ಸರ್ ಅವರು ನಂಗೆ ತುಂಬಾ ಒಬ್ಬ ನನ್ನ ತಂದೆಯಾಗಿ ಒಬ್ಬ ಅಧಿಕಾರಿಯಾಗಿ ಏನೋ ನ್ಯಾಯ ಕೊಡಿಸ್ತಾರೆ ಅಂತ ಹೋದ್ರೆ ಆ ಥರ ಎಲ್ಲ ನನ್ಗೆ ಆಯ್ತು ಸರ್ ಏನ್ ಮಾಡ್ತಾ ಇದ್ದೀರಾ ಸರ್ ಅಂತೇಳಿ ನಾನೇ ನನ್ನ ಕೈಯಿಂದ ಅವ್ರ ಕೈನ ದೂರ ಇಟ್ಟೆ ಇಟ್ಟು ಪೋಲ್ಟಿರಿ ಕೊಡೋಗ್ಬಿಡೋಣ ಅಂತ ಪೋಲ್ಟಿರಿ ಹಾಕಿದೆ ಬಾಯಲ್ಲಿ ಎಲ್ಲಿಗೆ ಹೋಗ್ತೀವಿ, ಬಾಯಲ್ಲಿ ಇಲ್ಲಿ ಬಾಯಲ್ಲಿ ಎದ್ರು ಬೇಡ. ನನಗೆ ಇವನ್ ಇವ್ರನ್ನೇ ಬಂದ್ಬಿಡ್ತು ಸರ್ ಆ ಭಯಕ್ಕೆ. ಇವ್ರು ಅದೇನಾಗಲ್ಲ ಬಿಡು, ಅವ್ರು ಕ್ಲೀನ್ ಮಾಡ್ಕೊಂತಾರೆ, ಬಾಯಲ್ಲಿ ಯಾರಿಗೂ ಹೇಳ್ಬೇಡ ಅಂತ ಅವ್ರ ಜಾಬಿಂದಲ್ಲ ಪರ್ಸಿಂದಲ್ಲ ಐನೂರು ರೂಪಾಯಿ ತೆಗಿ, ಐನೂರು ರೂಪಾಯಿ ನೋಡ್ತಾರೆ ನನ್ನ ಕೈಗೆ. ಸರ್ ನನಗೆ ಇದೆಲ್ಲ ಬೇಡ ಸರ್, ನನಗೆ ಇದೆಲ್ಲ ದುಡ್ಡೆಲ್ಲ ಬೇಡ ನನಗೆ. ನಾನು ಏನ್ ಸರ್ ನೀವು ಈ ತರ ಮಾಡ್ತಾ ಇದ್ದೀರಾ, ಈ ತರ ಎಲ್ಲ ಕೈ ಇಡಕ್ ಬಿಡ್ತೀರಲ್ಲ ಅಂತ ನಾನು ಬಂದಿದ್ದೆ. ಕೈ ಐನೂರು ರೂಪಾಯಿ ಇಕ್ಕೇ ಬಿಟ್ಟೆ ಸರ್. ನಾನು ಹಂಗೆ ನಾನು ಹೋಗೋ ಗಾಬ್ರಿಲಿ ಹೋಗ್ಬಿಟ್ಟೆ ಸರ್. ಅವಾಗ ನಮ್ಮ ಯಜಮಾನ್ರು ಏನು ಏನು ಅಂತ ಕೇಳಿದ್ರು. ಏನಿಲ್ಲ, ಅಲ್ಲಿ ನಡೆದಿದ್ದೆ ಇಲ್ಲಿ ಹೇಳಿದ್ ಹೇಳ್ದೆ, ಅದಕ್ಕೆ ಅಳು ಬಂತು. ಆಗ ನಮ್ಮ ಯಜಮಾನ್ರಿಗೆ ನಾನು ಹೇಳ್ಕೊಳಕ್ ಆಗ್ಲಿಲ್ಲ ಸರ್. ಹೇಳ್ಕೊಂಡೆ. ಹೇಳ್ಕೊಂಡಾಗ ಅಲ್ಲಿ ಬಂದು ಸುಮ್ಮನೆ ಟೇಬಲ್ ಹತ್ರ ಕೂತ್ಕೊಂಡೆ ಸರ್. ನನ್ನ ಬಟ್ಟೆ ಎಲ್ಲ ಒದ್ದೆ ಆಗಿತ್ತು, ಕೂತ್ಕೊಂಡಿದ್ದೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಕೆಲಸ ಮಾಡ್ರಿ, ನೀವು ನಾಳೆ ಬರ್ರಿ, ಅವ್ನು ಇವತ್ತು ಬರಲ್ವ ಅಂತ. ನನ್ ಗಾಬರಿಗೊಂಡನಲ್ಲ ಸರ್ ಇನ್ನೇ, ಅದಕ್ಕೆ ನನ್ಗೆ ಇನ್ನು ಅವ್ರ ಮುಖ ನೋಡಕ್ಕೂ ನನ್ಗೆ ಭಯ ಆಗ್ತಾ ಇತ್ತು ಅಲ್ಲಿ.
ಆಮೇಲೆ ಎರಡನೇ ಬಾರಿಗೆ ಹೋಗ್ಲಿಲ್ಲ ಇನ್ಸಿಡೆಂಟ್ ಆದ್ಮೇಲೆ ಹೋಗಿದ್ರಾ?
ಹೋಗಿದ್ದೆ ಸರ್. ನೆಕ್ಸ್ಟ್ ಅವಾಗ ನೀವು ನಾಳೆ ಬರ್ರಿ, ಕಂಪ್ಲೇಂಟ್ ಬರ್ಸ್ಕೊಡ್ತೀನಿ, ನೀವು ಕೊರಟಗೆರೆಗೆ ಹೋಗಿ ಇದ್ ಮಾಡ್ರಿ, ನಾನು ಎಫ್ ಐ ಆರ್ ಹಾಕಿಸ್ಕೊಡ್ತೀನಿ ಅಂತ ಹೇಳಿದ್ರು ನಮ್ಗೆ. ನನ್ಗೆ ಹೋದ್ರೆ ಸಾಕು, ಬಿಟ್ರೆ ಸಾಕು, ನನ್ಗೆ ಯಾವ ಎಫ್ ಐ ಏನು ಬೇಡ ಅನ್ನೋ ಥರ ಇದೆ. ಆಮೇಲೆ ನಾಳೆ ಬರ್ಲೇಬೇಕು ನೀವು, ನಾನು ಎಫ್ ಐ ಆರ್ ಹಾಕಿಸ್ಕೊಡ್ತೀನಿ ಅಂತ ಹೇಳಿದ್ರು. ನಾವು ನೆಕ್ಸ್ಟ್ ಡೇನು ಹೋದ್ವಿ ಸರ್ ಅಲ್ಲಿಗೆ. ನೆಕ್ಸ್ಟ್ ಡೇನು ಹೋದ್ವಿ ನಾವು ಅಲ್ಲಿಗೆ. ನೆಕ್ಸ್ಟ್ ಡೇ ಹೋದಾಗ ನಾನು ಬೆಳಗ್ಗೆನ ನಮ್ಮ ಯಜಮಾನ್ರ ಹತ್ರ ಹೇಳಿದ್ದೆ, ರೀ ಅಯ್ಯಪ್ಪ ಯಾಕೋ ಒಂಥರ ನನ್ಗೆ ಯಾಕೋ ಭಯ ಆಗ್ತಾ ಐತೆ. ನಾನು ನಮ್ಮ ಮನೇಲೂ ಹೇಳಿದ್ದೆ ಸರ್, ನಮ್ಮ ಚಿಕ್ಕಪ್ಪ ಅಕ್ಕ ಅವ್ರಿಗೆಲ್ಲ, ತಂದೆ ತರ ಅವರೇ ನಂಗೆ ನ್ಯಾಯ ಕೊಡಿಸ್ತಾರೆ, ನಂಗೆ ಏನು ಭಯ ಇಲ್ಲ ಅಂತ. ನೀನ್ ಏನಕ್ಕೆ ಹಿಂಗೆಲ್ಲ ಮಾಡ್ಕೊಂತೀಯ, ದುಡ್ದಿ ದುಡ್ದಿದ್ದೆಲ್ಲ ಕೊಟ್ಟು ಈ ತರ ಎಲ್ಲ ಮಾಡ್ಕೊಂತೀಯ ಹಂಗೆಲ್ಲ ಅಂತ ಎಲ್ಲ ಬೈತಿದ್ರು. ಇಲ್ಲ ಅವ್ರು ನಮ್ ತಂದೆ ತರ ಅವರೇ ನ್ಯಾಯ ಕೊಡಿಸ್ತಾರೆ ಅಂತ ಅನ್ ಅನ್ಕೊಂಡೆ. ನೆಕ್ಸ್ಟ್ ಡೇ ಹೋದಾಗ ನಮ್ಮ ಯಜಮಾನ್ರಿಗೆ ನಾನು ಬಿಟ್ಟು ಎಲ್ಲಿ ಹೋಗ್ಬೇಡ ಅಂತ ನಾನು ಹೇಳಿದ್ದೆ ಸರ್. ಅವರು ನನ್ನ ಪಕ್ಕದಲ್ಲೇ ಅಲ್ಲಿ ಹೊರಗಡೆ ಒಂದು ಸ್ಟೂಲ್ ಇದೆ, ಅಲ್ಲಿ ಕೂತಿದ್ವಿ. ಬರೀ ಇಲ್ಲಿ ಕರೆಯಪ್ಪ ಅಂತ ಅಂದ್ರು. ಅಂದ್ರೆ ನನ್ ಕರಿ ಅಂತ ಹೇಳಿದ್ರು. ನಾನು ಇವ್ರಿಗೆ ಆಲ್ರೆಡಿ ಫಸ್ಟೇ ಹೇಳಿದ್ದೆ, ಒಳಕ್ ಹಿಂಗೆ ಕರ್ಕೊ ಹೋದೆ. ಇಬ್ರು ಹೋಗಿ ಅಲ್ಲಿ ಈ ತರ ಚೇರಿನ ಮೇಲೆ ಕುತ್ಕೊಂಡ್ವಿ ಸರ್. ಚೇರಿನ ಮೇಲೆ ಕುತ್ಕೊಂಡ್ರೆ ಇಲ್ಲಿ ಪಾಪ ಇಲ್ಲಿ ಎದ್ದಿ ಅಂತ ಮತ್ತೆ ನಮ್ಮ ಯಜಮಾನ್ರನ್ ಕರೆದ್ರು. ಅವಾಗ್ಲೂ ನಂಗೆ ಮತ್ತೆ ಭಯ, ಇದೇನು ತಿರ್ಗಾ ಎಲ್ಗೋ ಕರೆಸ್ತಾರಲ್ಲ ಅಂತ ಮತ್ತೆ ನನಗೆ ಭಯ ಸ್ಟಾರ್ಟ್ ಆಯ್ತು, ಬೆವತಾಯ್ತು. ಅವಾಗ ಇದ್ಬಿಟ್ಟು ಇವ್ರು ಚಾಕ್ಲೇಟ್ ತರ ಏನೋ ಇದು ಅವ್ರ ಜಾಬಿಂದ ದುಡ್ಡು ತೆಗ್ದು ಏನೋ ಚಾಕ್ಲೇಟ್ ಏನೋ ಚಾಕ್ಲೇಟ್ ತಗೊಂಬ, ಇಷ್ಟಿಷ್ಟು ಇಲ್ಲೇ ಎದುರುಗಡೆ ಅಂಗಡಿ ಇದೆ ಅಂತ ಕಳ್ಸಿದ್ರು ಸರ್ ಅವರು. ಕಳಿಸಿದಾಗ ನಂಗೆ ಭಯ ಆಗ್ತಾ ಇತ್ತು. ಆಗ ಅಲ್ಲೂ ಯಾರು ಆ ಟೈಮಲ್ಲಿ ಯಾರು ಇರ್ಲಿಲ್ಲ ಸರ್. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಅವರು ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಿರೋ ಮುಂದೆಗಡೆ ಎಲ್ಲ ತುಂಬಾ ಚೇರ್ ಹಾಕಿದ್ದಾವೆ, ಅದ್ರ ಮುಂದೆ ನಾನು ಕೂತಿದ್ದೆ. ಅದ್ರ ಹಿಂದೆಗಡೆನೆ ಅವ್ರದ್ದೊಂದು ರೂಮ್ ಐತೆ, ಒಂದ್ ಟಾಯ್ಲೆಟ್ ಎಲ್ಲ ಐತೆ. ಹಂಗೆ ಹಿಂದೆ ಹಸಿ ಬಂದು ಮತ್ತೆ ಅವರು ಭುಜ ಇದ್ ಮಾಡಿದ್ರೆ, ಸರ್ ನಡಿ ಅಲ್ಲಿ ಒಳಗೆ ಮಾತಾಡ್ಬೇಕು ಅಂತ. ಸರ್ ಏನ್ ಸರ್ ನೀವು ಯಾವಾಗ್ಲೂ ಒಳಗ್ ನಡಿ ಒಳಗ್ ನಡಿ, ನಾವ್ ಅಂತಾರಲ್ಲ ಸರ್, ದಯವಿಟ್ಟು ಹೇಳ್ತೀನಿ ನಿಮ್ ಕೈ ನೀವು ನಮ್ಮನ್ನ ಆ ಥರ ನೋಡ್ಬೇಡಿ ಸರ್, ನಾವು ಅಂಥವ್ರಲ್ಲ, ನಾನು ಬಡವನ ಹೊಟ್ಟೆಲ್ಲ ಹುಟ್ಟಿರ್ಬೋದು, ನಾವು ಆ ಥರ ಅಲ್ಲ ಅಂತ ಕೈ ಮುಗ್ಕೊಂಡು ಕೇಳ್ಕೊಂಡೆ. ಅಷ್ಟರಲ್ಲಿ ಯಾರೋ ಫೈಲ್ ಅಷ್ಟರಲ್ಲಿ ಫೈಲ್ ಇಟ್ಕೊಂಡು ಬರ್ತಾ ಇದ್ದೆ. ಬರ್ಬೇಕಾದ್ರೆ ಯಾರೋ ಫೈಲ್ ಇಟ್ಕೊಂಡು ಬಂದ್ರು. ಆಗ ನಾನು ಭಯ ಬಿದ್ದು ಕೂತ್ಕೊಂಡೆ. ಅಷ್ಟರಲ್ಲಿ ಒಂದ್ ಸ್ವಲ್ಪ ಟೈಮ್ ಆ ಟೈಮಲ್ಲೇ ನಮ್ಮ ಯಜಮಾನ್ರು ಬಂದ್ರು. ನಂಗೆ ಸ್ವಲ್ಪ ಧೈರ್ಯ ಬಂತು. ಆಗ ಹೋಗಿ ಹೊರಗಡೆ ನಾನು ಕೂತ್ಕೊಂಡೆ. ಕೂತ್ಕೊಂಡಾಗ ಅವ್ರು ಯಾರಿಗೂ ಸಾರ್ ಬೇರೆ ಸಾರ್ಗೆಲ್ಲ ಕರೆದು ಏನೋ ಬರ್ ಕಂಪ್ಲೇಂಟು ಅಮ್ಮಂತ ಬರ್ಸ್ಕೊಂಡು.